ಏನೈತಲ್ಲೇ ಕಟ್ಕೊಂಡ ತೊಗೊಂಡು ಹೋಗೋಣ್ರಿ. ಹಾಯ್, ನಮ್ಮ ಉತ್ತರ ಕರ್ನಾಟಕದ ವಿಡಿಯೋ ನೋಡ್ತಕ್ಕಂಥ ಎಲ್ಲ ಕನ್ನಡದ ಪ್ರೇಕ್ಷಕರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ಏನೈತಿ ಅನ್ನೋದನ್ನು ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ನಾವೀಗ ಹೊಲದಲ್ಲೇ ಬಂದೀವಿ. ಹೊಲ್ದಾಗ ಏನೈತಿಲ್ಲ, ಬನ್ನಿ ಗಿಡ ಪೂಜೆ ಮಾಡಕ್ಕೆ ಬಂದೀವಿ ರೀ. ಪೂಜೆ ಮಾಡಕತ್ತಾಳು. ಪೂಜೆ ಮುಗಿಸ್ಕೊಂಡು ಏನೈತಿಲ್ಲ, ಮನೆಗೆ ಹೋಗಿ ಮನೆ ಒಳಗೆ ಏನು ಇವತ್ತು ಸ್ಪೆಷಲ್ ರೆಸಿಪಿ ಐತಿ ಅಂತ ನೋಡೋಣ. ಮತ್ತು ಏನೇನೈತಿ ಏನಿಲ್ಲ ಅಂತ ನೋಡೋಣ ಬರ್ರಿ, ಹೋಗೋಣ್ರಿ ಈಗ. ಇಲ್ಲಿ ನೋಡ್ರಿ, ನೇಚರ್ ನೋಡ್ರಿ ಎಷ್ಟು ಭಾರಿ ಐತಿ. ಹೊರಗಡೆ ಇರ್ತಕ್ಕಂಥ ನೇಚರ್ ನೋಡ್ರಿ. ಸಣ್ಣಂಗಿ ಮಳಿ ಕೂಡ ಬರತೈತಿ. ಮಳೆ ಒಳಗಡೆ ನಿಸರ್ಗ ನೋಡ್ರಿ ಎಷ್ಟು ಭಾರಿ ಕಾಣತ್ತಿ, ಎಷ್ಟು ಚಂದ ಕಾಣತ್ ನೋಡ್ರಿ. ಬರ್ರಿ ಮನೆಗೆ ಹೋಗೋಣ. ಮನೆಗೆ ಹೋದ್ಮೇಲೆ ಏನೈತಿ ಏನಿಲ್ಲ ನೋಡೋಣ ಬರ್ರಿ. ನೋಡ್ರಿ, ಆಡಿನ ಮರಿಗೆ ಹಾಲು ಕುಡ್ಸಾತ ನಮ್ಮ ಆಶಿಷ್ಯ. ನೋಡಿ ಎಷ್ಟು ಮಸ್ತ್ ಕುಡಿಯಾದತ್ ನೋಡ್ರಿ. ಅವ್ನ ಬೆನ್ನ ಹೊಕ್ಕ ನೋಡ್ರಿ ಎಲ್ಲ. ಏ ಇಲ್ಲೇ ಇಲ್ಲ, ಅಲ್ಲಿಲ್ಲ, ಅಲ್ಲಿ ಹೋಗಿ ಹೊರಗೆ ಹೋಗಿ ನೋಡೋಣ ಬರ್ರಿ. ಮನೆಯೊಳಗೆ ಏನು ಮಾಡಾಕತ್ತಾರ, ಯಾವ್ದು ಪಲ್ಯ ಮಾಡಾಕತ್ತಾರ ನೋಡೋಣ ಬರ್ರಿ. ಯಾವ್ದು ಪಲ್ಯ ಮಾಡತ್ತೆ?
ಅವ್ರಿಕಾಯಿ.
ಅವರಿಕಾಯಿ ಫೇವ್ರೇಟ್ ಪಲ್ಯ ಅವರಿಕಾಯಿ. ಅವರಿಕಾಯಿ ಕುದಿಸಿ ಕುದಿಸಿ ಮಾಡ್ತಾರ?
ಕುದಿಸಿ ಮಾಡ್ತಾರೋ ಹಂಗನು ಮಾಡ್ಲಕ್ ಬರ್ತೈತಿ.
ಕುದ್ದಾವನು? ಓ ಕುದ್ದಾವಲ್ಲ, ಮಸ್ತ್ ಈಗ. ಪಲ್ಯ ಗಟ್ಟಿ ಪಲ್ಯ ಅಲ್ಲ. ಈ ಕಡೆ ಹಾಲು ಕುದಿಯತ್ತಾವ, ಮತ್ತು ಈ ಕಡೆ ರೈಸ್ ಓಕೆ ಆಗೈತಿ. ಚಾ ಮಾಡ್ಬೇಕಲ್ಲ.
ಚಾ.
ನೋಡ್ರಿ, ಅವ್ರಿಕಾಯಿ ಪಲ್ಯ ಮಾಡಾಕತ್ತೀವಿ ನಾವು. ಗಟ್ಟಿ ಪಲ್ಯ ಮಾಡಾತ್ತೀವಿ ರೀ ಅವರಿಕಾಯ್ದು. ಅವರಿಕಾಯಿ ಪಲ್ಯ ಮಾಡಾಕ ಏನಂತಾರೆ, 2ರಿಂದ 3 ಚಮಚೆ ಎಣ್ಣೆ ತೊಗೊಳತ್ತೀವಿ ನಾವು ಆಯಿಲ. ಅಂದ್ರೆ ನಾವು ಅವ್ರಿಕಾಯಿ ಪಲ್ಯ ಎಷ್ಟು ತೊಗೊಂಡೀವಿ ರೀ. ಈ ಇಷ್ಟು ಪಲ್ಯಕ್ಕೆ ಏನೈತಿಲ್ಲ, 3 ಚಮಚೆ ಆಗಷ್ಟ ಎಣ್ಣೆನ ಹಾಕಿವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಅವ್ರಿಕಾಯಿ ತೊಗೊಂಡಿವ್ರಿ. ಅವ್ರಿಕಾಯಿ ಕುದಿಸಿಟ್ಟಿವ್ರಿ ನಾವು, ಕುದಿಸಿ ತೊಗೊಂಡಿವು. ಇಲ್ಲಿ ಏನೈತಿಲ್ಲ, ಅವ್ರಿಕಾಯಿ ಮಾಡಾಕ ಎಣ್ಣೆ ತೊಗೊಂಡೀವಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಹಳ್ಳಿ ರೆಸಿಪಿ ಇದು. ಅಗದಿ ಸಿಂಪಲ್ದಾಗ ಮಾಡುವಂಥ ರೆಸಿಪಿ ನಾವು ಮಾಡಿ ತೋರ್ಸಾಕತ್ತೀವಿ ನೋಡ್ರಿ. ಈಗ ಏನು ಹಾಕಿದೀವಿ? ಈಗ ಕರಿಬೇವು ಹಾಕಿದೀವಿ, ಮತ್ತಿನ್ನ ಜೀರಿಗೆ ಹಾಕಿದೀವಿ ನೋಡ್ರಿ. ಜೀರಿಗೆ ಮತ್ತು ಇನ್ನೊಂದು ಸ್ವಲ್ಪ ಸಾಸ್ಮಿ, ಒಂದು ಚಿಟಿಕೆ ಆಗಟ ಸಾಸ್ಮಿ ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ ಇದನ್ನ.
ಏನ್ರಿ ಅವರೆಕಾಯಿ ಪಲ್ಯ ಒಂದು ಸ್ವಲ್ಪ ಏನಂತಲ್ಲ ಡಿಫ್ರೆಂಟಾಗಿ ಮಾಡ್ಬೇಕಂತಂದ ಮಾಡಾಕತ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೋಡ್ನಿ ಕೂಡ ಕೊಡ್ಬೇಕ್ರಿ. ಬೆಳ್ಳುಳ್ಳಿ ಪಾಣಿಗೆ ಕೊಟ್ಟಿವಿ ಅಂದ್ರೆ ಏನಂತಲ್ಲ ಮಸ್ತ್ ರುಚಿ ಅದತ್ತಲ್ಲ. ಮತ್ತೇನಾಕತಿ?
ಟಮಾಟ.
ಟೊಮೆಟೊ ಚಲೋ ತಂಗಿ ಫ್ರೈ ಮಾಡ್ಕೋಬೇಕಲ್ಲ.
ಹ್ಞೂ.
ಟೊಮೆಟೊ ಫ್ರೈ ಮಾಡ್ಕೋಬೇಕಾದ್ರೆ ಏನು ಹಾಕ್ಬೇಕು ಅದಕ್ಕೆ? ಉಪ್ಪಲ್ಲ.
ಹ್ಞೂ. ಉಪ್ಪು.
ಉಪ್ಪು ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಏನಂತಲ್ಲ ಟೊಮೆಟೊ ಏನೈತಿ ಜಲ್ದಿ ಕುದಿತಾವಲ್ಲ.
ಹ್ಞೂ.
ಇಲ್ಲಿ ನೋಡ್ರಿ ಈಗ ಏನು ಮಾಡತ್ತಿ?
ಇದು ಫ್ರೈ ಆಗಲ್ಲ ಅಂತ.
ಹುರಿಲಿತ್ತ.
ಹ್ಞೂ.
ಇಲ್ಲಿ ನೋಡ್ರಿ ಹೊರಗಡೆ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತ ನೋಡ್ರಿ ಈಗ ಇದನ್ನ ನಿಸರ್ಗ ನೋಡ್ರಿ ಎಷ್ಟು ಭಾರಿ ಬರತೈತಿ ನೋಡ್ರಿ. ಮಾಡ್ ಕೂಡ ಐತಿ, ಮಾಡಿನ ಜೊತೆ ಅಂತಲೇ ಸನಿ ಸನಿ ಹನಿ ಹನಿ ಮಳಿ ಕೂಡ ಐತಿ ನೋಡ್ರಿ. ಟೊಮೆಟೊ ಕೂಡ ಫ್ರೈ ಆಯ್ತು ನೋಡ್ರಿ ಚಲೋ ತಂಗಿ. ಈ ಒಳಗೆ ಇದ್ರಾಗ ಏನೈತಿಲ್ಲ ಇನ್ನ ಹಸಿ ಮೆಣಸಿನ್ಕಾಯಿ ಚಟ್ನಿ ಹಾಕಾಕತ್ತೀವ್ರಿ.
ಹಸಿಮೆಣ್ಸಿನ್ಕಾಯಿ ಜಜ್ಜಿದ್ದು.
ಖಾರ ಹಸಿ ಮೆಣಸಿನಕಾಯಿ ಏನೈತಿಲ್ಲ ಒಂದ್ ಐದಾರು ಮೆಣಸಿನಕಾಯಿ ತಗೊಂಡ ಜಜ್ಜಿ ಸಣ್ಣ ಮಾಡೀವ್ರಿ. ಸಣ್ಣ ಮಾಡಿ ಅದನ್ನ ಪಾಣಿಗೆ ಕೊಟ್ಟಿವಿ ನೋಡ್ರಿ. ಅದ್ರ ಜೊತೆಗೆ ಏನೈತಿಲ್ಲ ಒಂದ್ ಸ್ವಲ್ಪ ಚಿಟಿಕೆ ಆಗಷ್ಟ ಅರಿಶಿನ ಪುಡಿ ರೀ. ಇಲ್ಲಿ ನೋಡ್ರಿ ಒಂದು ಚಿಟಿಕೆ ಆಗಟ ಹಾಕಿವಿ ನೋಡ್ರಿ. ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ತಿರುಬೇಕ್ರಿ. ಚಲೋ ತಂಗಿ ಫ್ರೈ ಮಾಡೋಣ್ರಿ ಎಲ್ಲ ಥರ. ಇನ್ನೇಂತಿಲ್ಲ ಶೇಂಗಾ ನೋಡ್ರಿ, ಶೇಂಗಾ ಕೂಡ ಜಜ್ಜಿದಿವ್ರಿ ನಾವು. ಜಜ್ಜಿ ಅದನ್ನು ಕೂಡ ಫ್ರೈ ಕೊಡಿ ಇದನ್ನು ಕೊಟ್ಟಿರಿ ನೋಡ್ರಿ. ಫ್ರೈ ಮಾಡಕ್ಕೆ ಮಸಾಲೆ ಒಳಗೆ ಹಾಕಿವ್ರಿ. ಒಂದಿಟ ಧನಿಯಾ ಪುಡಿ ಇಲ್ಲೇ ಒಂದು ಅರ್ಧ ಚಮಚ ಆಗಟ್ಟ ಧನಿಯಾ ಪುಡಿ ಕೂಡ ಹಾಕ್ಬೋದು ರೀ. ಇದ್ರ ಹಾಕ್ರಿ, ಇರ್ಲಿಕ್ಕಿಲ್ಲ. ಧನಿಯಾ ಪುಡಿ ಹಾಕಿದ್ರೆ ಮತ್ತೊಂದು ಸ್ವಲ್ಪ ರುಚಿ ಹೆಚ್ಚಾಕೈತಿ ಅಂದ್ರೆ ನಾವು ಧನಿಯಾ ಪುಡಿ ಹಾಕಿವ್ರಿ.
ಕೊತ್ತಂಬರಿ ಇಲ್ಲ ನಮ್ಮಲ್ಲಿ.
ನಮ್ಮಲ್ಲಿ ಕೊತ್ತಂಬರಿ ಇಲ್ರಿ. ಕೊತ್ತಂಬರಿ ಅಂತೀರಿ ಹೊಲ್ದಾಗ ಐತ್ರಿ, ತೋಟದಾಗ ಹೋಗಿ ತರಾಕ ಹೋಗ್ಬೇಕು. ಒಂದು ಸ್ವಲ್ಪ ಮಳೆ ಐತೈತಿ, ಹೋಗಿಲ್ಲ. ಇನ್ನು ನೋಡ್ರಿ ಪಾನಿ ಕೊಡುನ.
ಹ್ಞೂ.
ಹ್ಞೂ ಕೊಡು. ಪಾನಿ ಕೊಟ್ಟ ಮೇಲೆ ಏನೈತಿಲ್ಲ ಚಲೋ ತಂಗಿ ತಿರುಗಾಡ್ಬೇಕ್ರಿ ಅದನ್ನು. ಉಪ್ಪು ಅಷ್ಟ ರಗಡ ಆಕೈತೆ, ಏನಾಟ ಉಪ್ಪು ಹಾಕ್ಬೇಕು ಅದಕ್ಕೆ.
ಹಾಕು ಮ್ಯಾಲ ಇನ್ನೊಂದು ಸ್ವಲ್ಪ ಹಾಕು.
ಇನ್ನೊಂದು ಸ್ವಲ್ಪ ಮ್ಯಾಲ ಉಪ್ಪು ಉದುರ್ಸುನು.
ಹ್ಞೂ.
ಇದೇನ್ರಿ ಪಕ್ಕಾ ಹಳ್ಳಿ ರೆಸಿಪಿ ರೀ. ಇದು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿ ತೋರ್ಸಾಕತ್ತೀವಿ ನಾವು. ಇದ್ರಾಗ ಏನು ಡಿಫ್ರೆಂಟ್ ಐತಿ ಹಾಗೆ ಐತೆ ಅನ್ನೋದನ್ನು ನೀವೇ ಹೇಳ್ರಿ. ಒಂದು ಸ್ವಲ್ಪ ಮೇಲ್ಗಡೆ ಅಂತಿರ್ಲೆ ಮತ್ತೊಂದು ಸ್ವಲ್ಪ ನಾವೇನಂತಿ ಉಪ್ಪನ್ನ ಹಾಕಿವ್ರಿ.
ಅದ್ರಾಗ ನೀರು ಅದು ಏನು ಹಾಕಂಗಿಲ್ಲ.
ಏನಂದೆ?
ನೀರು ಅದು ಹಾಕೋದಿಲ್ಲ ಇದ್ರಾಗ.
ಹಾಂ, ಗೊತ್ತಾಕತ್ಲೆ ನೀರು ಹಾಕಿಲ್ಲ ಅನ್ನೋದು. ನೀರು ಹಾಕಿಲ್ಲ ಗೊತ್ತಾಕತಿ. ಎಷ್ಟು ಒಂದು 4 ನಿಮಿಷ ಕುದಿಯಾಕ ಬಿಡ್ಬೇಕಂದ್ರೆ ಏನಿಲ್ಲೋ?
ಹ್ಞೂ, 4 ನಿಮಿಷ.
ಒಂದು 4 ನಿಮಿಷ ಕುದಿಯಾಕ ಬಿಡೋಣ್ರಿ ಅದನ್ನು.
ಹ್ಞೂ.
ನಿಮಿಷ ಆಗೈತಿ ನೋಡೋಣ್ರಿ ಈಗ ಕುದತ್ತಿಲ್ಲ ನೋಡು. ಕೈಗಡ ಕುದತ್ತನ ಆಲ್ರೆಡಿ ಕುದಿಸೇ ಹಾಕಿ ಬಿಡ ನಾವು.
ಹಾಂ, ಕುದಿಸೈತ್ ಬಿಡ್ರಿ ಅದು.
ಹಾಂ, ಕುದಿಸಿದೀವಿ.
ಸ್ವಲ್ಪ ಈಗ ಲಿಂಬೆ ಹಣ್ಣ ರಸ ಹಿಂಡ್ತೀನಿ ನೋಡ್ರಿ.
ಸ್ವಲ್ಪ ಮ್ಯಾಲೆ ಏನೈತಿಲ್ಲ ನಿಂಬೆ ರಸ ಹಿಂಡ್ಬಿಡೋಣ್ರಿ. ಹಿಂಡಿ ಗ್ಯಾಸನ್ನ ಬಂದ್ ಮಾಡಿಬಿಡು. ಬಂದ್ ಮಾಡಿ ಗ್ಯಾಸ್. ಒಂದು ಸ್ವಲ್ಪ ಚಮಚ ತೊಗೊಂಡ ತಿರುಗಾಡ್ಬಿಡು. ಲಿಂಬೆ ಹಣ್ಣಿನ ಬೀಜ ಬಿತ್ತನ ಅದ್ರಾಗ.
ಹ್ಞೂ.
ಓಕೆ, ರೆಡಿ ಆಯ್ತು ನೋಡ್ರಿ. ನೋಡ್ರಿ, ಅವರಿಕಾಯಿ ಪಲ್ಯ ಅಂತೂ ರೆಡಿ ಆಯ್ತು ನೋಡ್ರಿ. ಇನ್ನೇನಂತಿಲ್ಲ ರೊಟ್ಟಿ ಮಾಡೋಣ್ರಿ. ರೊಟ್ಟಿ ಮಾಡಿ ಏನಂತಲ್ಲ ಊಟದ ಸಮಯ ಆಕೈತಿ, ಊಟ ಮಾಡಿಬಿಡೋಣ್ರಿ. ನೋಡಿ, ರೊಟ್ಟಿ ಏನೈತಿಲ್ಲ ರೆಡಿ ಆಗ್ಯಾವ ನೋಡ್ರಿ.
ರಾಗಿ ಬಾಜುಲ.
ಈಗ ರೊಟ್ಟಿ ಜೊತೆ ಅವ್ರಿಕಾಯಿ ಪಲ್ಯ ಮತ್ತು ಒಂದು ಸ್ವಲ್ಪ ಮೊಸರನ್ನ ಹಾಕಿ ಕೊಟ್ಟಾರ ಊಟ ಮಾಡ್ಬೇಕಂತಂದ. ಊಟ ಮಾಡಕ್ಕೆ ಕೂತೀವ್ರು ನಾವು ಕೂಡ.
ಸ್ನಾನ ಮಾಡ್ತೀನಿ.
ಮತ್ತು ಅವ್ರ ಜೊತೆ ನನ್ನ ಜೊತೆಗೆ ಅಂತಲೇ ಎಲ್ಲರೂ ಕೂತಾರ ನೋಡ್ರಿ. ಆಶಿಷ್ ಕೂತಾನ, ಅಮೃತ ಕೂತಾಳು, ಮತ್ತು ಈಗನೂ ಕೂತಾಳ್ರಿ. ಪಲ್ಯ ಇತ್ತಿಲ್ಲ ಹಾಕತ್ತಾರ, ಊಟ ಮಾಡಾಕತ್ತಾರ ಎಲ್ಲರೂ. ಅಮ್ಮು, ನೀನು ಅವ್ರಿಗೆ ಪಲ್ಯ ತೊಗೊಂಡಿಲ್ಲ, ಮೊಸರಟ್ಟು ತೊಗೊಂಡಿ? ನೀನು ಮೊಸರು ಜೊತೆ ಅವ್ರಿಕಾಯಿ ಪಲ್ಯ ಮಿಕ್ಸ್ ಮಾಡಿ ಹೊಡ್ಯಾಕತ್ತೇನು? ನೋಡಿರಿ, ಅವ್ರಿಕಾಯಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ನಮಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.